ಪದೇ ಪದೇ ಬಾಗಿಲ ಬಳಿ ಬಂದು ಹೋಗುತ್ತಿದ್ದ ಧರಣಿಯನ್ನು ನೋಡಿದ ರುಕ್ಕಮ್ಮ ಹೂ ಕಟ್ಟುತ್ತಲೇ ಏನವ್ವಾ ಯಾರಿಗ್ ಕಾಯ್ತಾ ಇದ್ದೀಯಾ? ನಮ್ ಶಿವಂಗ. ಅವನು ಒಂದು ಸಲ ಕೋಪ ಮಾಡಿಕೊಂಡು ಹೋದರೆ ಅವನ ಕೋಪ ಇಳಿಯೋಗಂಟ ಬರಕಿಲ್ಲ. ಓ ಅಲ್ಲಿ ನೋಡು ಆ ಕಿರುದಾರಿ ಕಾಣಿಸ್ತಾ ಇದೆಯಲ್ಲ ಅದರಲ್ಲಿ ಒಂದು ಅರ್ಧ ಕಿಲೋಮೀಟರ್ ನಡೆದರೆ ಒಂದು ತ್ವಾಟ. ಅದರ ಮಧ್ಯೆ ಹುಲ್ಲಿನ ಗುಡಿಸಲು ಕಾಣ್ತದೆ. ಅಲ್ಲಿ ನಿನ್ ಗಂಡ ಇರ್ತಾನೆ ಹೋಗಿ ನೋಡೋದಾದ್ರೆ ನೋಡು ಎಂದಿತು ಧರಣಿಯನ್ನು ಕಿರುಗಣ್ಣಿನಲ್ಲಿ ಗಮನಿಸುತ್ತಾ. ಇಲ್ಲಿಯವರೆಗೂ ಶಿವಂನ ದಾರಿಯನ್ನೇ ಕಾಯುತ್ತಿದ್ದವಳಿಗೆ ಅಜ್ಜಿಯ ಮಾತು ಮರುಭೂಮಿಯಲ್ಲಿ ನೀರು ಸಿಕ್ಕಂತಾಯಿತು. ಸೀರೆಯನ್ನು ಎತ್ತಿ ಹಿಡಿದುಕೊಂಡು ತೋಟದ ಕಡೆ ಬಿರಬಿರನೆ ನಡೆಯತೊಡಗಿದಳು. ಏ ಹುಡುಗಿ ಕಾಲಿಗೆ ಮುಳ್ಳು ಹೋಗ್ತಾವು ಸ್ವಲ್ಪ ನೋಡ್ಕೊಂಡು ಹೋಗವ್ವಾ ಎಂದು ಅಜ್ಜಿ ಕೂಗಿ ಹೇಳಿತು. ಅಜ್ಜಿಯ ಮಾತನ್ನು ಕಿವಿ ಮೇಲೆ ಹಾಕಿಕೊಳ್ಳದ ಧರಣಿ ಅಜ್ಜಿ ಹೇಳಿದ ದಾರಿಯಲ್ಲೇ ವೇಗವಾಗಿ ನಡೆದು ಬಂದಳು. ಅಭ್ಯಾಸ ಇಲ್ಲದವಳಿಗೆ ಸ್ವಲ್ಪ ದೂರ ನಡೆಯುತ್ತಲೇ ಸುಸ್ತಾಯಿತು. ಏದುಸಿರು ಬಿಡುತ್ತಾ ಸ್ವಲ್ಪ ಮುಂದೆ ಬಂದವಳಿಗೆ ಕಾಣಿಸಿತು ಅಜ್ಜಿ ಹೇಳಿದ ಗುಡಿಸಲು. ಅಲ್ಲೇ ಪಕ್ಕದಲ್ಲಿ ಹರಿದು ಜುಳುಜುಳು ಸದ್ದು ಮಾಡುತ್ತಿರುವ ಸಣ್ಣ ತೊರೆ. ಕಾಲಿಗೆ ಕಲ್ಲು ಮುಳ್ಳು ಚುಚ್ಚಿರುವುದು ಲೆಕ್ಕವಿಲ್ಲ ಅವಳಿಗೆ. ಮೆಲ್ಲಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಡುತ್ತಾ ಆ ಗುಡಿಸಲ ಕಡೆ ನಡೆದಳು. ಆ ಪುಟ್ಟ ಗುಡಿಸಲಿಗೆ ತೆಂಗಿನ ಗರಿಯಿಂದ ಮಾಡಿದ ಸಣ್ಣನೆಯ ಬಾಗಿಲು. ತಂಪಾದ ಚಳಿಗೆ ಮೈ ಜುಮ್ಮೆನಿಸುವಂಥ ವಾತಾವರಣ. ಮೆಲ್ಲಗೆ ಆ ಪುಟ್ಟ ಬಾಗಿಲನ್ನು ತಳ್ಳಿದಳು ಧರಣಿ. ಬೆತ್ತದ ಮಂಚದ ಮೇಲೆ ತಣ್ಣಗೆ ಕೈಕಾಲು ಚಾಚಿ ಎದೆಯ ಮೇಲೆ ಒಂದು ಪುಸ್ತಕವನ್ನು ಇಟ್ಟುಕೊಂಡು ಮತ್ತೊಂದು ಕೈಯನ್ನು ಹಣೆಯ ಮೇಲೆ ಹೊತ್ತು ಮಲಗಿದ್ದ. ಮೆಲ್ಲಗೆ ಹೆಜ್ಜೆ ಇಡುತ್ತಾ ಹತ್ತಿರಕ್ಕೆ ಬಂದು ನಿಂತಳು ಧರಣಿ. ಅಲ್ಲಿನ ತಣ್ಣನೆಯ ವಾತಾವರಣಕ್ಕೆ ಶಿವಂಗೆ ಮಲಗಿದ್ದಲ್ಲಿ ಮಂಪರು ಹತ್ತಿತು. ಧರಣಿಯ ಬಗ್ಗೆ ಯೋಚಿಸುತ್ತಾ ಮಲಗಿದ್ದವನಿಗೆ ನಿದ್ದೆ ಬಂದಿದ್ದು ತಿಳಿಯಲಿಲ್ಲ. ಅವನ ಹಣೆಯ ಮೇಲಿದ್ದ ಕೈಯನ್ನು ಮೆಲ್ಲಗೆ ಸರಿಸಿದಳು ಧರಣಿ. ಅವನ ಸೊಂಪಾದ ತಲೆಕೂದಲು ಹಣೆಯ ಮೇಲೆ ಲಾಸ್ಯವಾಡುತ್ತಿತ್ತು. ಮೆಲ್ಲಗೆ ಅದನ್ನು ಸರಿಸಿ ತನ್ನಿನಿಯನ ಮುಖವನ್ನೇ ಒಮ್ಮೆ ದಿಟ್ಟಿಸಿದಳು. ಎಷ್ಟು ಅಂದಗಾರನೋ ಅಷ್ಟೇ ಸ್ವಚ್ಛ ಮನಸ್ಸಿನವನದು ಎಂದಿತು ಅವಳ ಮನಸ್ಸು. ತನ್ನ ಹತ್ತಿರದಲ್ಲಿ ಕೇಳಿಬರುತ್ತಿದ್ದ ಬಳೆಯ ಸಪ್ಪಳಕ್ಕೆ ಎಚ್ಚರಗೊಂಡ ಶಿವಂ ಕಣ್ತೆರೆದವನಿಗೆ ದರ್ಶನವಾಯಿತು ಹೆಂಡತಿಯ ಮೊಗ. ಕಣ್ಣಗಲಿಸಿದವ ಧಡಕ್ಕನೆ ಎದ್ದು ಕುಳಿತ. ನೀನು ಇಲ್ಲಿ? ಬರುವ ದಾರಿ ಕಲ್ಲು ಮುಳ್ಳು ಹಾವು ಚೇಳು ಓಡಾಡ್ತಾ ಇರ್ತವೆ. ನಿನಗೆ ಅಭ್ಯಾಸವಿಲ್ಲ. ನೀನ್ ಹೇಗೆ ಬಂದೆ? ಅಜ್ಜ ತಂದು ಬಿಟ್ಟು ಹೋದ್ರಾ? ಕೇಳಿದ ಕಾಳಜಿಯಿಂದ. ಗಂಡನ ಕಣ್ಣಿನಲ್ಲಿದ್ದ ಅಪಾರ ಕಾಳಜಿಯನ್ನು ನೋಡಿದವಳು ತಕ್ಷಣ ಶಿವಂನ ಕೊರಳು ಬಳಸಿ ತಬ್ಬಿಕೊಂಡಳು. I am really sorry ನಾನು ಬೇಕು ಅಂತ ಮಾತಾಡಿಲ್ಲ. ಸುಮ್ಮನೆ ತಮಾಷೆಗೆ ಅಂದೆ. ಅದು ನಿಮಗೆ ಅಷ್ಟು ಕೋಪ ಬರುತ್ತೆ ಅಂತ ಗೊತ್ತಿರಲಿಲ್ಲ. ನೀವು ಹೀಗೆ ನನ್ನ ಇಗ್ನೋರ್ ಮಾಡಿದ್ರೆ ನನಗೆ ಸಹಿಸಿಕೊಳ್ಳಲಾಗಲ್ಲ ಎಂದಳು ಅಳುತ್ತಾ. ಜಾಸ್ತಿ ಕೆದಕಲು ಹೋಗಲಿಲ್ಲ ಶಿವಂ. ಆಯ್ತು ಬಿಡು ಅದಕ್ಕೆ ಯಾಕೆ ಅಳ್ತೀಯಾ ಎಂದವ ಮಡದಿಯನ್ನು ತನ್ನ ತೋಳಿನಲ್ಲಿ ತುಂಬಿಕೊಂಡ. ಮತ್ತೆ ನೀವು ಕಂಡ ಕಂಡ ಹುಡುಗಿಯರ ಜೊತೆ ಫ್ಲರ್ಟ್ ಮಾಡಿದ್ರೆ ನನಗೆ ಕೋಪ ಬರಲ್ವಾ ಎಂದಳು ತನ್ನ ಮುಖವನ್ನು ಅವನ ಎದೆಗೆ ಉಜ್ಜುತ್ತಾ. ಅವಳ ಮಾತಿಗೆ ತುಂಬು ನಗು ಅರಳಿಸಿದ ಶಿವಂ. ಅಯ್ಯೋ ಮಾರಾಯ್ತಿ ಇರೋ ನಿನ್ನ ಒಬ್ಬಳನ್ನೇ ನನಗೆ ಮೇಂಟೇನ್ ಮಾಡೋಕೆ ಆಗ್ತಾ ಇಲ್ಲ ಇನ್ನು ಕಂಡ ಕಂಡ ಹುಡ್ಗೀರ್ ಹಿಂದೆ ಹೋಗ್ತೀನಿ ಅಂತ ನಿನಗೆ ಅನಿಸುತ್ತಾ?
ಸುಮ್ನೆ ನಿನ್ನ ಉರಿಸೋಕೆ ಅಂತ ಹೇಳಿದೆ. ನೀನು ಇಷ್ಟೆಲ್ಲ ಜಲಸ್ ಪಟ್ಕೊಂಡು ಈ ತರ ಕಾಲ್ ಮೇಲೆ ಕೂತ್ಕೊಂಡು ರೊಮ್ಯಾಂಟಿಕ್ ಆಗಿ ತಬ್ಕೋತೀಯ ಅಂತ ಮೊದಲೇ ಗೊತ್ತಿದ್ರೆ ಇನ್ನೂ ಏನಾದ್ರೂ ಮಾಡಬಹುದಿತ್ತೇನೋ ಎಂದನು ಹೆಂಡತಿಯ ಬೆನ್ನ ಮೇಲೆ ತನ್ನ ಕೈ ಬೆರಳಿಂದ ಚಿತ್ತಾರ ಬಿಡಿಸುತ್ತ. ಛೀ ಶಿವಂ ಏನ್ ಮಾಡ್ತಿದ್ದೀರಾ? ನಾವಿರೋದು ತೋಟದಲ್ಲಿ. ಇಲ್ಲೇ ಸುತ್ತ ಮುತ್ತ ತುಂಬಾ ಜನ ಕೆಲಸ ಮಾಡುತ್ತಿದ್ದಾರೆ. ನಡೀರಿ ಮನೆಗೆ ಎಂದವಳು ಮೇಲೆದ್ದು ಗಂಡನ ಕೈ ಹಿಡಿದಳು. ಅವನಿಗೆ ಅಲ್ಲಿಂದ ಹೋಗಲು ಮನಸ್ಸೇ ಇಲ್ಲ. ಧರಣಿ ಇವತ್ತೊಂದಿನ ಇಲ್ಲೇ ಇರೋಣ ಅನ್ನಿಸ್ತಿದೆ. ಆದ್ರೆ ಏನ್ಮಾಡೋದು ರಾತ್ರಿಗೆ ದೇವಸ್ಥಾನಕ್ಕೆ ಹೋಗಬೇಕಲ್ಲ. ಇನ್ನೊಂದು ದಿನ ಅಷ್ಟೇ ಮತ್ತೆ ಅದೇ ಸಿಟಿ ಲೈಫ್, ಬಿಸಿನೆಸ್, ಮೀಟಿಂಗ್. ಅಬ್ಬಾ ನಾಲ್ಕು ದಿನ ಆರಾಮಾಗಿ ಎಲ್ಲಾದ್ರೂ ದೂರ ಹೋಗ್ಬೇಕು ಅಂತ ಅನ್ನಿಸ್ತಿದೆ ಎಂದನು ಶಿವಂ ಸಾಕಾದವನಂತೆ. ಅವನನ್ನು ನೋಡಿ ಪಾಪವೆನಿಸಿತು ಧರಣಿಗೆ. ರಾಜೇಂದ್ರರವರು ತುಂಬಾ ಬಾರಿ ಧರಣಿಯ ಬಳಿ ಹೇಳಿದ್ದರು ಶಿವಂ ತುಂಬಾ ಕಷ್ಟ ಪಟ್ಟಿದ್ದಾನೆ ಈ ಸ್ಥಾನಕ್ಕೆ ಏರಲು. ಹಗಲು ರಾತ್ರಿ ಎನ್ನದೆ ದುಡಿದಿದ್ದಾನೆ. ಅವನಿಗಾಗಿ ಸಮಯವೇ ತೆಗೆದುಕೊಂಡಿಲ್ಲ ಎನ್ನುತ್ತಿದ್ದರು. ಶಿವಂ ಇಲ್ಲಿ ಹೇಗೋ ನಾಲ್ಕು ದಿನ ಕಳೆಯುತ್ತೇವೆ. ಇನ್ನು ಸ್ವಲ್ಪ ದಿನ ಬಿಟ್ಟು ಅರ್ಜುನಣ್ಣನಿಗೆ ಹಾಗೂ ಮಾವನಿಗೆ ಹೇಳಿ ಸ್ವಲ್ಪ ದಿನದ ಮಟ್ಟಿಗೆ ಎಲ್ಲಾದರೂ ಹೊರಗಡೆ ಹೋಗಿ ಬನ್ನಿ. ಹೇಗೂ ನಾನೂ ಇರ್ತೀನಿ. ಆಫೀಸ್ ವಿಷಯದಲ್ಲಿ ಅರ್ಜುನಣ್ಣನಿಗೆ ಸ್ವಲ್ಪ ನಾನು ಸಹಾಯ ಮಾಡ್ತೀನಿ ಎಂದಳು ಧರಣಿ. ಹೂಂ ನೋಡೋಣ ಟೈಮ್ ಸಿಕ್ಕಾಗ ಎಂದವ ಬಾ ಹೋಗೋಣ ಕತ್ತಲೆ ಆಗ್ತಾ ಬಂತು. ಅಜ್ಜ ಅಜ್ಜಿ ಕಾಯ್ತಾ ಇರ್ತಾರೆ. ನಾವ್ ಹೀಗೆ ತುಂಬಾ ಹೊತ್ತು ಒಳಗೇ ಇದ್ರೆ ಆಮೇಲೆ ಈ ಹಳ್ಳಿ ಜನ ಏನೇನೋ ಅನ್ಕೋತಾರೆ ಎಂದು ಹೆಂಡತಿ ಕಡೆ ನೋಡಿ ಕಣ್ಣು ಹೊಡೆದು ನಕ್ಕ ಶಿವಂ. ಗಂಡನ ತೋಳಿಗೆ ಥಟ್ಟೆಂದು ಒಂದು ಸಣ್ಣ ಪೆಟ್ಟು ನೀಡಿದವಳು ನಗುತ್ತಾ ಅವನ ಕೈ ಜೊತೆ ತನ್ನ ಕೈ ಸೇರಿಸಿ ಮನೆ ಕಡೆ ಹೆಜ್ಜೆ ಹಾಕಿದಳು. ಗಂಗಾಳನ್ನು ನೋಡಿಕೊಳ್ಳಲೆಂದು ಅರ್ಜುನ್ ಹೇಳಿದ್ದ ಕೆಲಸದಾಕೆ ರಮಾ ಗಂಗಾ ಅಡುಗೆ ಎಲ್ಲ ಮಾಡಿಟ್ಟಿದೀನಿ. ನೀನು ಹೇಗೋ ಬಚ್ಚಲು ಮನೆಗೆ ಹೋಗಿ ಬಂದು ಆಯ್ತಲ್ಲ. ಇನ್ನೇನು ಸುಲೋಚನಾ ಅಮ್ಮ ಬರಬಹುದೇನೋ. ಅವರೇ ಊಟ ಬಡಿಸ್ತಾರೆ. ಆಗ್ಲೇ ಕತ್ಲಾಯ್ತು. ನನ್ ಗಂಡ ಮಕ್ಕಳು ಕಾಯ್ತಾ ಇರ್ತಾರೆ. ನಾ ಹೋಗ್ಲಾ ಕೇಳಿದಳು ಗಂಗಾಳನ್ನು. ನಿಜಕ್ಕೂ ಗಂಗಾಳಿಗೆ ತುಂಬಾನೇ ಬೇಸರವಾಗುತ್ತಿತ್ತು. ಗೇಟಿನ ಹತ್ತಿರ ಇಬ್ಬರು ಸೆಕ್ಯೂರಿಟಿ ಬಿಟ್ಟರೆ ಇಡೀ ಮನೆ ಖಾಲಿ ಖಾಲಿ. ರಮಾಳಿಗೆ ಇರಲೆಂದು ಹೇಳಲು ಆಗುವುದಿಲ್ಲ. ಅವಳಿಗೆ ಸಂಸಾರವಿದೆ. ಗಂಡ, ಮನೆ, ಮಕ್ಕಳಿದ್ದಾರೆ. ಸರಿ ರಮಾ ಅಕ್ಕ ನೀವು ಹೋಗಿ. ನನ್ನ ಕೆಲಸ ಎಲ್ಲ ಆಯ್ತಲ್ಲ. ನಾನು ಹೀಗೆ ದಿಂಬಿಗೆ ಒರಗಿಕೊಂಡು ಪುಸ್ತಕವನ್ನು ಓದುತ್ತಿರುತ್ತೇನೆ. ಇನ್ನೇನು ಸುಲೋಚನಾ ಅಮ್ಮ ಅಪ್ಪ ಬರಬಹುದು. ನೀನು ಹೊರಡು. ನಿನಗೆ ತಡವಾಯಿತು ಎಂದಳು. ಅವಳ ಮಾತಿಗೆ ತಲೆಯಾಡಿಸಿದ ರಮಾ ರೂಮಿನ ಬಾಗಿಲನ್ನು ಹಾಗೇ ಎಳೆದುಕೊಂಡು ಹೊರ ನಡೆದಳು. ಅಷ್ಟು ದೊಡ್ಡದಾದ ಇಡೀ ಮನೆ ಬಿಕೋ ಎನ್ನುತ್ತಿತ್ತು. ಮನೆಯಿಂದ ಸ್ವಲ್ಪ ದೂರದಲ್ಲಿರುವ ದೊಡ್ಡ ಬೋನಿನಲ್ಲಿ ಸಿಂಬಾ ಮಿಂಟಿ ಎಂಬ ಎರಡು ನಾಯಿಗಳ ಬೊಗಳುವ ಸದ್ದು ಜೋರಾಗಿ ಕೇಳಿಸುತ್ತಿತ್ತು. ಗಂಗಾ ಪೂರ್ತಿಯಾಗಿ ಕಾದಂಬರಿ ಪುಸ್ತಕ ಓದುವುದರಲ್ಲಿ ಮುಳುಗಿ ಹೋಗಿದ್ದಳು.
ಕತ್ತಲಾವರಿಸಿದ ಕಾರಣ ಬಂಗಲೆ ತುಂಬಾ ಬಣ್ಣ ಬಣ್ಣದ ದೀಪಗಳು ಬೆಳಗುತ್ತಿದ್ದವು. ಗೇಟಿನ ಬಳಿ ಇದ್ದ ಒಬ್ಬ ಸೆಕ್ಯೂರಿಟಿ ಚಾ ಕುಡಿಯಲು ಹೊರಗೆ ಹೋಗಿದ್ದರೆ ಮತ್ತೊಬ್ಬ ಸೆಕ್ಯೂರಿಟಿ ಸಿಗರೇಟ್ ಸೇದುತ್ತಾ ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಚೇರಿನ ಮೇಲೆ ಕುಳಿತು ಆಗಲೇ ಅಲ್ಲಿಗೆ ಬಂದಿತ್ತು ಸೋಹಂನ ಕಾರು. ಆ ಕಾರನ್ನು ನೋಡಿ ಅದು ಸೋಹಂನದೇ ಎಂದು ತಿಳಿದ ಸೆಕ್ಯೂರಿಟಿ ಗೇಟನ್ನು ತೆರೆದುಬಿಟ್ಟ. ಮಬ್ಬು ಕತ್ತಲೆಯಲ್ಲಿ ಕಾರಿನೊಳಗೆ ಕುಳಿತವರು ಕಾಣುತ್ತಿರಲಿಲ್ಲ. ಸೋಹಂನ ಜೊತೆಗಿದ್ದ ವಿಕ್ರಮ್ ತನ್ನ ತಂದೆ ತಾಯಿ ಮನೆಯಲ್ಲಿಲ್ಲ, ಯಾವುದೋ ಪಾರ್ಟಿಗೆ ಹೋಗಿದ್ದಾರೆ ಎಂದು ತನ್ನ ತಾಯಿಯ ಮೂಲಕ ತಿಳಿದುಕೊಂಡ ಸೋಹಂ ವಿಕ್ರಮ್ ಜೊತೆ ಪಾರ್ಟಿ ಮಾಡಲು ಯಾವುದೇ ಅಡೆತಡೆಗಳಿಲ್ಲ ಎಂದು ಬಹಳ ಖುಷಿಯಾಗಿದ್ದ. ಯಾವುದೇ ಗಾಡಿ ಬಂದರೂ ಚೆಕ್ ಮಾಡಿ ಒಳಗೆ ಬಿಡಬೇಕು, ಅದು ನನ್ನ ಸ್ವಂತದವರೇ ಆಗಿರಲಿ ತೊಂದರೆ ಇಲ್ಲ ಎಂದು ಹೇಳಿದ ಶಿವಂ ಆರ್ಡರ್ ಅನ್ನು ಆ ಕ್ಷಣಕ್ಕೆ ನಿರ್ಲಕ್ಷಿಸಿದ ಸೆಕ್ಯೂರಿಟಿಯು ಮುಂದೆ ಬಹಳ ದೊಡ್ಡ ಬೆಲೆ ತೆರಬೇಕಾಗಿತ್ತು. ಪುಸ್ತಕ ಓದುವುದರಲ್ಲಿ ಮುಳುಗಿದ್ದ ಗಂಗಾಳಿಗೆ ಕೂಗು ನಿಲ್ಲಿಸಿದ ನಾಯಿಗಳು ಮತ್ತೆ ಬೊಗಳಲು ಶುರು ಮಾಡಿದ ಸದ್ದು ಕಿವಿಗೆ ಅಪ್ಪಳಿಸುತ್ತಿತ್ತು. ಸಿಂಬದ ಸೂಕ್ಷ್ಮ ಕಣ್ಣುಗಳಿಗೆ ವಿಕ್ರಮ್ ಕಳ್ಳನಂತೆ ಆಚೆ ಈಚೆ ನೋಡುತ್ತಾ ಮುಖಕ್ಕೆ ಮಾಸ್ಕ್ ಧರಿಸಿ ಸೋಹಂ ಸಹಾಯದಿಂದ ಮನೆಯ ಒಳಗೆ ನಡೆದಿದ್ದು ನೋಡಿತು. ಬುದ್ಧಿವಂತ ಸೋಹಂ ಮೊದಲೇ ಪ್ಲಾನ್ ಮಾಡಿದಂತೆ ಮನೆಯ ಹೊರಗಿದ್ದ ಒಂದೆರಡು ಸಿಸಿ ಕ್ಯಾಮೆರಾಗಳನ್ನು ನಿಷ್ಕ್ರಿಯಗೊಳಿಸಿದ್ದ. ಕಳ್ಳನಂತೆ ಒಳನಡೆದ ವಿಕ್ರಮ್ನನ್ನು ನೋಡಿದ ಸಿಂಬಾ ಅಂತೂ ತುಂಬಾನೇ ಬೊಗಳುತ್ತಿದ್ದ. ಅವನ ದೊಡ್ಡದಾದ ಧ್ವನಿ ಇಡೀ ಮನೆಯನ್ನೇ ಮುಳುಗಿಸುತ್ತಿತ್ತು. ಗಂಗಾ ಬಂದಾಗಿನಿಂದ ಆ ನಾಯಿ ಗಂಗಾಳ ಸ್ನೇಹಿತನಾಗಿತ್ತು. ಅವಳೆಂದರೆ ಸಿಂಬಾನಿಗೆ ಬಲು ಪ್ರೀತಿ. ಅದಕ್ಕೆ ಶಿವಂ ಟ್ರೈನಿಂಗ್ ನೀಡಿದ್ದರಿಂದ ಆಗುವ ತೊಂದರೆಗಳನ್ನು ಬಹಳ ಬೇಗ ಗ್ರಹಿಸಿಬಿಡುತ್ತಿದ್ದ ಸಿಂಬಾ. ಕುಳಿತಲ್ಲೇ ಗಂಗಾ ಎಂದುಕೊಂಡಳು ಇವನಿಗೆ ಏನಾಗಿದೆ ಇವತ್ತು ತುಂಬಾ ಕೂಗುತ್ತಿದ್ದಾನೆ. ರಮಾಗೆ ಸ್ವಲ್ಪ ಊಟ ಹಾಕಿ ಹೋಗು ಎಂದಿದ್ದೆ ಹಾಕಿದ್ಲೋ ಇಲ್ಲವೋ ಪಾಪ ಹೊಟ್ಟೆ ಹಸಿಯುತ್ತಿರಬೇಕು ಎಂದು ಮರುಗಿದಳು ಗಂಗಾ. ಸಮಯ ನೋಡಿದಾಗ ಗಂಟೆ ಎಂಟು ಆಗಿತ್ತು. ದಿಂಬಿಗೆ ವಾಲಿ ಕುಳಿತು ಬೆನ್ನು ನೋವು ಶುರುವಾಯಿತು. ಬೆನ್ನಿಗೆ ಇಟ್ಟುಕೊಂಡಿದ್ದ ದಿಂಬನ್ನು ಹಾಗೆ ಕೆಳಗೆ ಜಾರಿಸಿ ಪುಸ್ತಕವನ್ನು ಅಲ್ಲೇ ಪುಟ್ಟ ಟೇಬಲ್ ಮೇಲೆ ಇಟ್ಟು ಸೂರು ದಿಟ್ಟಿಸುತ್ತಾ ಅರ್ಜುನ್ನನ್ನು ನೆನೆದು ಮಲಗಿದವಳಿಗೆ ಹಾಗೆ ನಿದ್ದೆ ಆವರಿಸಿತು. ಸಿಂಬಾದ ಕೂಗು ಇನ್ನೂ ನಿಂತಿರಲಿಲ್ಲ. ತನ್ನ ರೂಮಿನಲ್ಲಿ ಕೈಗೆ ಸಿಕ್ಕ ವಸ್ತುಗಳನ್ನೆಲ್ಲ ಚೆಲ್ಲಾಪಿಲ್ಲಿ ಮಾಡಿದ ದಿಶಾ, ಅಲ್ಲ ಈ ಮಾಮ್ಗೆ ಏನಾಗಿದೆ ಅಂತೀನಿ. ಬರ್ತಾ ಬರ್ತಾ ಒಳ್ಳೆ ಹಳೇ ಕಾಲದವರ ಹಾಗೆ ಆಡ್ತಾಳೆ. ಆ ಶಿವಂ ಕಂಪನಿಯಲ್ಲಿ ನಮ್ಮ ಶೇರ್ ಒಂದು ಬಿಟ್ಟರೆ ಈಗೀಗ ನಯಾ ಪೈಸೆ ಕೂಡ ಸಿಗ್ತಾ ಇಲ್ಲ. ಆ ಶಿವಂ ಧರಣಿ ನೋಡಿದ್ರೆ ಒಳ್ಳೆ ಪ್ರಣಯ ಪಕ್ಷಿಗಳ ತರಹ ಊರು ಸುತ್ತೋಕೆ ಹೋಗಿದ್ದಾರೆ ಅಂತ ನಾನಿಲ್ಲಿ ಹೊಟ್ಟೆ ಉರ್ಕೊಂಡಿದ್ರೆ ಈ ಮಾಮ್ ಕಾಟ ಬೇರೆ ಛೇ ಎಂದು ತನ್ನ ವ್ಯಾನಿಟಿ ಬ್ಯಾಗ್ನಿಂದ ಮೊಬೈಲ್ ತಡಕಾಡಿ ಹೊರತೆಗೆದು ಸೋಹಂಗೆ ಫೋನಾಯಿಸಿದಳು. ನಾಲ್ಕು ಸಲ ರಿಂಗಾದ ತಕ್ಷಣ ರಿಸೀವ್ ಮಾಡಿದ ಸೋಹಂ ಹೇಳು ಬೇಬಿ ಎಂದ ಪ್ರೀತಿಯಿಂದ. ಸೋಹಂ ರೂಮಿನಲ್ಲಿ ಅವನ ಪಕ್ಕದಲ್ಲಿದ್ದ ವಿಕ್ರಮ್ ದಿಶಾಳ ಜೊತೆಗಿನ ಸೋಹಂನ ಸಲಿಗೆ ನೋಡಿ ಏನೂ ಅನ್ನಿಸದಿದ್ದರೂ ಮುಖ ಸಿಂಡರಿಸಿದ. ದಿಶಾಳಿಗೆ ವಿಕ್ರಮ್ ಹಾಗೂ ತಾನು ಪಾರ್ಟಿ ಮಾಡುವ ವಿಷಯ ಸೋಹಂ ಮೊದಲೇ ತಿಳಿಸಿದ್ದ.
ಏನೇ ವಿಷಯಗಳು ಇದ್ದರೂ ದಿಶಾಳ ಬಳಿ ಶೇರ್ ಮಾಡುವಷ್ಟು ಸೋಹಂನ ಬ್ರೈನ್ ವಾಶ್ ಮಾಡಿದ್ದಳು ದಿಶಾ. ಬಹಳ ಕಡಿಮೆ ಸಮಯದಲ್ಲಿ ದಿಶಾ ಸೋಹಂನನ್ನು ಪೂರ್ತಿಯಾಗಿ ತನ್ನ ವಶದಲ್ಲಿಟ್ಟುಕೊಂಡಿದ್ದಳು. ಬೇಬಿ, ನೀನು ಹೇಳಿಕೊಟ್ಟ ಪ್ಲಾನ್ ಒಳ್ಳೆ ವರ್ಕ್ ಆಯ್ತು ನೋಡು. ವಿಕ್ರಮ್ ನಮ್ಮನೆಗೆ ಬಂದು ಹೋಗಿದ್ದ ಅನ್ನೋಕೆ ಯಾವ ಪ್ರೂಫ್ ಕೂಡ ಇಲ್ಲ. ಒಂದು ವಿಷಯ ಗೊತ್ತಾ, ಇತ್ತೀಚೆಗೆ ಶಿವಮ್ ಹಾಗೂ ಅರ್ಜುನ್ ಇಬ್ಬರೂ ಕೂಡ ವಿಕ್ರಮ್ನನ್ನು ದೂರ ಇಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ ಎಂದ. ಹೌದಾ, ಹಾಗಾದ್ರೆ ನಾನು ಮಾಡಿದ ಪ್ಲಾನ್ ವರ್ಕೌಟ್ ಆಯ್ತು ಅನ್ನು. ನಂಗೂ ಮನೇಲಿರೋಕೆ ಬೋರ್ ಆಗ್ತಿದೆ, ಬರೋಣ ಅಂದ್ರೆ ಈ ಮಾಮ್ ಯಾಕೋ ಓವರ್ ಆಗೇ ಆಡ್ತಿದ್ದಾಳೆ. ಹುಷಾರಾಗಿರು ಸೋಹಮ್, ಶಿವಮ್ ಕೈಗೆ ಸಿಕ್ಕಿಬಿದ್ರೆ ಅಷ್ಟೇ ಕಥೆ ಎಂದಳು ಬಹಳ ಕಾಳಜಿ ಇರುವವಳಂತೆ. ತನ್ನ ಮಾತು ವಿಕ್ರಮ್ ಕೇಳಿಸಿಕೊಳ್ಳಲಿ ಎಂದಾಗಿತ್ತು. ದಿಶಾಳ ಓವರ್ ಆಕ್ಟಿಂಗ್ಗೆ ಸುಸ್ತಾದ ವಿಕ್ರಮ್, ಸೋಹಮ್ ನಿಮ್ಮ ಮಾತು ಮುಗಿದಿದ್ದರೆ ನಾವು ಪಾರ್ಟಿ ಶುರು ಮಾಡೋಣ್ವಾ, ಮತ್ತೆ ಆಂಟಿ ಅಂಕಲ್ ಬಂದ್ರೆ ಕಷ್ಟ ಎಂದು ಎಚ್ಚರಿಸಿದ. ವಿಕ್ರಮ್ಗೆ ಏನಿದ್ದರೂ ಈಗ ಗಂಗಾಳದೇ ಧ್ಯಾನ. ಅವಳು ಎಲ್ಲಿದ್ದಾಳೆ, ಯಾವ ರೂಮಲ್ಲಿ ಇರಬಹುದು, ಮನೆಯಲ್ಲಿ ಇದ್ದಾಳಾ ಹೀಗೆ. ತಕ್ಷಣ ಸೋಹಮ್ ದಿಶಾಳ ಬಳಿ, ಓಕೆ ಬೇಬಿ, ನಾನು ನಾಳೆ ನಿನ್ನ ಮೀಟ್ ಮಾಡ್ತೀನಿ, ಟೇಕ್ ಕೇರ್, ಬಾಯ್ ಎಂದ ಸೋಹಮ್. ವಿಕ್ರಮ್ ತನ್ನನ್ನು ಇಗ್ನೋರ್ ಮಾಡುತ್ತಿರುವುದನ್ನು ಅರಿತ ದಿಶಾ ಕೋಪದಲ್ಲಿ ಬೆಡ್ ಮೇಲೆ ತನ್ನ ಮೊಬೈಲ್ ಎಸೆದವಳು, ರಾಸ್ಕಲ್, ಎಷ್ಟು ಕೊಬ್ಬು ಅವನಿಗೆ, ಮೊದಲು ನನ್ನ ಹಿಂದೆ ನಾಯಿ ತರ ಸುತ್ತಿದ್ದ, ಈಗ ನಾನು ಬೇಡವಾಗಿದ್ದೇನೆ, ನನಗೂ ಟೈಮ್ ಬರುತ್ತೆ ಎಂದು ಹಲ್ಲು ಮಸೆದಳು ದಿಶಾ. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.